ಎಲ್ಲರಿಗೂ ನಮಸ್ಕಾರ. ನಿಮಗೆ ಏನು ಧರ್ಮಿ ಏನೇನೋ ಹೇಳ್ತಾವನೆ ಅನ್ಸ್ಬೋದು, ಬಟ್ ಇದೇ ಇತಿಹಾಸ, ತಡ್ಕೊಳ್ಳಿ ಆಯ್ತಾ, ಸ್ವಲ್ಪ ಬೇರ್ ವಿತ್ ಮೀ ಆಯ್ತಾ. ನೋಡಿ, ಮಧ್ಯಕಾಲೀನ ಇತಿಹಾಸದಲ್ಲಿ, ಇದೇ ಮಧ್ಯಕಾಲೀನ ಇತಿಹಾಸ ಅಂತ ನಾವು ಕರೆಯೋದು, ಈ ವಿಜಯನಗರ ಬಹುಮನಿ ಇದನ್ನೇ ಮಧ್ಯಕಾಲೀನ ಇತಿಹಾಸ ಅಂತ ಕರೆಯೋದು. ಒಂದು ವಿಚಾರವನ್ನ ನೀವು ಗಮನಿಸಬೇಕು, ಇಂಥ ಬಿಕ್ಕಟ್ಟು ಕಾಣಿಸ್ಕೊತಾ ಇದ್ದಿದ್ದು ಪ್ರಾಚ್ಯದಲ್ಲಿ ಮಾತ್ರವೇ ಅಲ್ಲ, ಇಲ್ಲಿ ಈಸ್ಟಲ್ಲಿ ಮಾತ್ರವೇ ಅಲ್ಲ, ಪಶ್ಚಿಮದಲ್ಲೂ ಧರ್ಮದ ಯುದ್ಧಗಳು ಕಾಣಿಸ್ಕೊತಾ ಇದ್ವು. ಇಡೀ ಯುರೋಪನ್ನು ತಲ್ಲಣಗೊಳಿಸ್ತಾ ಇದ್ವು. ಧರ್ಮ ಯುದ್ಧಗಳನ್ನ ನಡೆಸಿದವರು ಕೇವಲ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರಲ್ಲ. ಕ್ರಿಶ್ಚಿಯನ್ನರೇ ತಮ್ಮನ್ನು ಕ್ಯಾಥೋಲಿಕರು, ಪ್ರಾಟೆಸ್ಟೆಂಟರು, ಕಾಲ್ಜಿನಿಸ್ಟರು ಅಥವಾ ಯಹೂದಿಗಳು ಅಥವಾ ಹ್ಯೂನ್ನಾಟರು ಎಂದು ಕರೆದುಕೊಂಡು ನಿರ್ದಯೆಯಿಂದ ಒಬ್ಬರನ್ನೊಬ್ಬರನ್ನು ಕತ್ತರಿಸಿಕೊಂಡರು, ರಕ್ತ ಹರಿಸಿದ್ರು. ಶಾಂತಿಯ ನೇತಾರನಾಗಬೇಕಾಗಿದ್ದ ಪೋಪು ತನ್ನ ಪಂಥದ ವಿಜಯವನ್ನ ಕೊಂಡಾಡುತ್ತಿದ್ದನು. ಧರ್ಮದ ಉದ್ದೇಶವೆಂಬ ಸುಳ್ಳು ಹೊದಿಕೆಯನ್ನು ಹೊತ್ತ ಸ್ವವೈಭವೀಕರಣದ ಉದ್ದೇಶವನ್ನು ಯಾರು ಒಪ್ಕೋತಾ ಇರಲಿಲ್ಲ. ನೋಡ್ರಿ, ಇಡೀ ಪ್ರಪಂಚದಲ್ಲೇನೆ ಈ ತರ ಯುದ್ಧ ನಡೀತಾ ಇತ್ತು. ಕ್ರಿಶ್ಚಿಯನ್ರೇ ಒಳಪಂಗಡದಲ್ಲಿ ಕಚ್ಚಾಡ್ಕೊಂಡ್ಬಿಡ್ತಾ ಇದ್ರು. ಆ ಪೋಪ್ ಅನ್ಸ್ಕೊಂಡಂತ ಮನುಷ್ಯ ಎಲ್ಲರಲ್ಲೂ ಶಾಂತಿ ಬೋಧನೆ ಮಾಡ್ಬೇಕಾಗಿದ್ದವನು ತನ್ನ ಧರ್ಮನ, ತನ್ನ ಧರ್ಮ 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 ಅನ್ಕೊಂಡು ಕೂಗಾಡ್ಕೊಂಡು ಅವನು ಎಂಜಾಯ್ ಮಾಡ್ತಾ ಇದ್ದ. ಎಂತ ದುರಂತ, ಎಂತ ದುರಂತ ನೋಡಿ. ಈ ಫರಿಷ್ಠ ಈ ನಮ್ಮ ಬಹುಮನಿ ವರ್ಸಸ್ ವಿಜಯನಗರ ಕಾಲದಲ್ಲಿ ನಡೆದಂತ ಹಿಂದೂಗಳ ಕಗ್ಗೊಲೆ ಲಿಸ್ಟ್ ಕೊಟ್ಬಿಡ್ತಾನೆ. ಆದ್ರೆ ಇವನೆಷ್ಟು ಈ ಫರಿಷ್ಠ ಒಂದೊಂದ್ಸಲಿ ಎಷ್ಟು ಎಕ್ಸಾಜರೇಟ್ ಮಾಡ್ಬಿಡ್ತಾನೆ ಅಂದ್ರೆ, ಇವನ್ ಕೊಟ್ಟಿರೋ ಲೆಕ್ಕದ ಪ್ರಕಾರ ದಕ್ಕನಲ್ಲೂ ಒಬ್ಬ ಹಿಂದೂನೇ ಇವತ್ತು ಉಳಿಯಂಗಿಲ್ಲ ಅವನು ಹೇಳೋ ಪ್ರಕಾರ. ಯಾಕಂದ್ರೆ ಅವನು ಅವನದು ವೈಭವೀಕರಿಸ್ಕೊಂಡ್ಬಿಡ್ತಾನೆ. ಓ, ಇಷ್ಟು ಜನ ಕೊಂದ್ಬಿಟ್ರು, ಅಷ್ಟು ಜನ, ಅವೆಲ್ಲ ಸುಳ್ಳು ರೀ. ತುಂಬಾ ನೋಡಿ, ತುಂಬಾ ಬಾಲಿಶವಾದ ಜಗಳಗಳು ಅಂತ ಬರೀತಾರೆ ಇವರು. ತುಂಬಾ ಬಾಲಿಶವಾದ ವಿಚಾರದ ಜಗಳಗಳು ಆಡ್ಕೊಂಡ್ಬಿಟ್ರು ಬಹುಮನಿ ವರ್ಸಸ್ ವಿಜಯನಗರ. ಒಂದು ರಾಯಚೂರು ಮುದ್ಗಲ್ ಮೇಲೆ 200 ವರ್ಷ ಅದು ಕಂಟಿನ್ಯೂಸ್ ಒಂದು ನೆಪ ನಡೀತಾನೆ ಇತ್ತು. ಅದಲ್ಲದೆ ಬಾಲಿಶ, ಎಷ್ಟು ಬಾಲಿಶ ಅಂತಂದ್ರೆ ನಿಮ್ಗೆ ಇವನು ಅದನ್ನ ಹೇಳೋದಕ್ಕೆ ಮುಂಚೆ ಇನ್ನೊಂದು ಯುದ್ಧ ಹೇಳ್ತೀನಿ. ಅರಬ್ ಕುದುರೆಗಳನ್ನು ಕೊಳ್ಳುವುದೆಂಬ ಕ್ಷುಲ್ಲಕವಾದ ನೆಪದಿಂದ ಮತ್ತೆ ಶಾಂತಿ ಕಳೆದಿತ್ತು. ಸುಲ್ತಾನ ತೆಲಂಗಾಣ ಮೇಲೆ ಯುದ್ಧಕ್ಕೆ ಹೋಗ್ತಾನೆ, ಆಯ್ತಾ. ತೆಲಂಗಾಣ ಅವನು ಅವಮಾನ ಮಾಡ್ತಾನೆ ಅಂತ ಹೇಳಿ ಅವನನ್ನ ಹಿಡ್ಕೊಂಡ್ಬಿಟ್ಟು ಅವನಿಗೆ ಮರಣದಂಡ ವಿಧಿಸ್ಬಿಡ್ತಾನೆ. ಅವನು ಜನ ದಂಗೆ ಎದ್ದು ಬಿಡ್ತಾರೆ. ಜನ ಹೆಂಗ್ ದಂಗೆ ಎದ್ದು ಬಿಡ್ತಾರೆ ಅಂತಂದ್ರೆ, ಅವನು ಅಲ್ಲಿಂದ ಎಸ್ಕೇಪ್ ಆಗಿ ಬಂದು ಗುಲ್ಬರ್ಗಾಗ್ ಬರ್ತಾನೆ. ಗುಲ್ಬರ್ಗಾಗ್ ಬಂದು ಹೌಸಿಟ್ಕೊಂಡಾಗ ಈ ತೆಲಂಗಾಣ ರಾಯ ಏನ್ ಮಾಡ್ತಾನೆ, ದಿಲ್ಲಿಲಿ ಇನ್ನು ತುಗ್ಲಕ್ ಆಳ್ತಿರ್ತಾರಲ್ಲ ಅವ್ರ ಜೊತೆ ಕೈ ಜೋಡಿಸ್ಬಿಡ್ತಾನೆ. ಫಿರೋಜ್ ಶಾ ತುಗ್ಲಕ್ ಇರ್ತಾನೆ ಆಗ ಅಲ್ಲಿ. ಆ ಫಿರೋಜ್ ಶಾ ತುಗ್ಲಕ್ನ ಸಹಾಯ ಕೇಳ್ತಾನೆ. ಫಿರೋಜ್ ಶಾ ತುಗ್ಲಕ್ ಸಹಾಯ ಕೇಳಿದಾಗ ಫಿರೋಜ್ ಶಾ ತುಗ್ಲಕ್ಕು ಈ ತೆಲಂಗಾಣದ ರಾಯನ ಜೊತೆ ಸೇರ್ಕೊಂಡು ಈ ಮಹಮ್ಮದ್ ಬಹಮನ್ ಶಾ ಜೊತೆಗೆ ಯುದ್ಧಕ್ಕೆ ಬರ್ತಾನೆ. ಸೊ ಇದು ಹಿಂದೂ ಮುಸ್ಲಿಂ ಜಗಳ ಅಲ್ಲ ಅಂತ ಆಯ್ತಲ್ಲ ಇಲ್ಲಿಗೆ. ಫಿರೋಜ್ ಶಾ ತುಗ್ಲಕ್ ವರ್ಸಸ್ ಮೊಹಮ್ಮದ್ ಬಹಮನ್ ಶಾ, ಇವರಿಬ್ಬರದು ಯುದ್ಧ.
ನಡೀತಾ ಇರುತ್ತೆ, ಆಯ್ತಾ? ಈ ಯುದ್ಧಕ್ಕೆ ದೆಹಲಿಯ ನೆರವಿಗೆ ಪ್ರತಿಫಲವಾಗಿ ತೆಲಂಗಾಣ ರಾಯನು ತಾನು ಫಿರೋಜ್ ಶಾ ತುಗ್ಲಕ್ಕನಿಗೆ ಸಾಮಂತವಾಗಿ ಇರೋದನ್ನು ಒಪ್ಕೋತಾನೆ. ನಾನು ನಿನ್ಗೆ ಸಾಮಂತನಾಗಿರ್ತೀನಿ ಗುರು, ನನ್ಗೆ ಇವನ್ ಕಾಟ ತಡೆಯಕ್ಕಾಯ್ತಲ್ಲ ಈ ಬಹುಮನಿ ಒಂದು, ನೀ ಬಂದು ಅಟ್ಯಾಕ್ ಮಾಡು ಅಂತ. ಇದನ್ನ ಈ ಮೊಹಮ್ಮದ್ ಶಾ ಬಹಮನಿ ತಡ್ಕೊಳಕ್ಕಾಗ್ಲಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಬಹುಮನಿಯ ಮೇಲೆ ಯುದ್ಧಕ್ಕೆ ಬಂದ್ಬಿಡ್ತಾನೆ. ಫುಲ್ ಪೂರ್ಣ ಪ್ರಮಾಣದಲ್ಲಿ ಬಹುಮನಿ ಸೈನ್ಯ ತಗೊಂಡು ಈ ರಾಯನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಆಗ ರಾಯ ಏನ್ ಮಾಡ್ತಾನೆ, ಪಾಪ ವಿಜಯನಗರದಿಂದ ಹೆಲ್ಪ್ ಕೇಳ್ತಾನೆ. ವಿಜಯನಗರದವ್ರು ಹೆಲ್ಪ್ ಮಾಡಲ್ಲ, ಕೈ ಎತ್ಬಿಡ್ತಾರೆ ರಾಯನಿಗೆ. ಸೊ ಇದು ಹಿಂದೂ ಮುಸ್ಲಿಂ ಯುದ್ಧ ಆಗಿದ್ದಿದ್ರೆ ವಿಜಯನಗರದವರು ಹಿಂದೂ ರಾಜನಾಗಿದ್ದಂತ ತೆಲಂಗಾಣದ ರಾಯನಿಗೆ ಹೆಲ್ಪ್ ಮಾಡ್ಬೇಕಿತ್ತಲ್ಲ, ಮಾಡಲ್ಲ ಅವರು. ಅದು ಇದು it is not about religion, it's about something else, it's about the land, it's about the wealth, it's about the ego clash. ಇವರು ಹೆಲ್ಪ್ ಮಾಡಲ್ಲ, ನಿಂದು ಅಂದ್ಬಿಡ್ತಾರೆ. ಆಗ ರಾಯ ಸೋತೋಗ್ಬಿಡ್ತಾನೆ. ಗುರು, ನಾನು ಹೇಳ್ತೀನಿ ಕೇಳಿ, ನೀವು ತಲೆ ಕೆಟ್ಟೋಗುತ್ತೆ ನಿಮ್ಗೆ. ರಾಯನು ವಿಜಯನಗರದಿಂದ ನೆರವನ್ನ ನಿರೀಕ್ಷಿಸಿದನು, ಆದರೆ ಅದು ಬರಲಿಲ್ಲ. ಹತಾಶನಾಗಿ ರಾಯನು ಮೊಹಮ್ಮದ್ ಶಾ ಬಹಮನಿಯ ಜೊತೆಗೆ ಸಂಧಿಯನ್ನ ಯಾಚನೆ ಮಾಡಿದನು. ಆ ಸಂಧಿಗೆ ಅವನು ಕೊಡಬೇಕಾದ ಹಣ 1014ನೇ ಶತಮಾನದಲ್ಲಿ ಎಷ್ಟು ಗೊತ್ತಾ? 13 ಕೋಟಿ. 13 ಕೋಟಿ ಹಣ, 300 ಆನೆ, 200 ಕುದುರೆ, ಮತ್ತೆ ಗೋಲ್ಕೊಂಡ ಮತ್ತು ಅದರ ಅಧೀನ ಪ್ರದೇಶಗಳು. ಇಡೀ ಗೋಲ್ಕೊಂಡನೇ, ಯಾಕೆಂದ್ರೆ ಡೈಮಂಡ್ ಮೈನ್ಸ್, ಇಡೀ ಗೋಲ್ಕೊಂಡ 13 ಕೋಟಿ ಹಣ ರೀ. 13 ಕೋಟಿ ಆ ಕಾಲಕ್ಕೆ. 13 ಕೋಟಿ ಹಣ, 200 ಆನೆ, 300 ಕುದುರೆ ಮತ್ತು ಗೋಲ್ಕೊಂಡ ಸಿಟಿ, ಇಷ್ಟನ್ನು ಕೊಟ್ಬಿಟ್ಟು ತೆಲಂಗಾಣ ರಾಯ ಈ ಮೊಹಮ್ಮದ್ ಶಾ ಬಹಮನಿ ಹತ್ರ ಕಾಂಪ್ರಮೈಸ್ ಮಾಡ್ಕೊತಾನೆ. ಅದಲ್ಲದೆ ಈ ಯುದ್ಧದಿಂದಾದ ಇನ್ನೊಂದು ಲಾಭವೆಂದರೆ ಒಂದು ಸುಂದರವಾದ ಟರ್ಕಾಯ್ ಶಿಲೆಯ ಸಿಂಹಾಸನ, ಅದನ್ನ ವಾರಂಗಲ್ಲಿಂದ ತಂದು ಸುಲ್ತಾನನಿಗೆ ಉಡುಗೊರೆಯಾಗಿ ನೀಡಲಾಯಿತು. ಟರ್ಕಾಯಿನ ಸಿಂಹಾಸನ, ಇದನ್ನು ಹುಡುಕ್ತೀನಿ, ಗೂಗಲಲ್ಲಿ ಸಿಕ್ಕರೆ ನಿಮ್ಗೆ ತೋರಿಸ್ತೀನಿ, ಇಲ್ಲ ನೀವೇ ನಿಮ್ಗೆ ಸಿಕ್ಕರೆ ನನಗೆ ಹಾಕ್ರಿ. ಅದು ಯಾವ್ದು ನೋಡ್ಬೇಕು, ಮೊಹಮ್ಮದ್ ಶಾ ಬಹಮನಿ ಕೂತಂತ ಸಿಂಹಾಸನ. ಈ ಮೊಹಮ್ಮದ್ ಶಾ ಬಹಮನಿನೇ ಇದನ್ನ ಶನಿವಾರ ತೋರ್ಸಿದ್ನಲ್ಲ ನಿಮ್ಗೆ, ಆ ಅದ್ಭುತವಾದ ಮಸೀದಿ ಕಟ್ಟಿಸ್ತಾನೆ ಇವನೇ ಮೊಹಮ್ಮದ್ ಶಾ ಬಹಮನಿ. ಅದ್ಭುತವಾಗಿದೆ ಮಾತ್ರ, ನೀವು ನೋಡ್ಬೇಕು ಅದನ್ನ, ಆಯ್ತಾ? ಈಗ ಇದನ್ನೆಲ್ಲ ಮುಗಿಸ್ಕೊಂಡು ಈ ರಾಯ, ಸಾರಿ, ತೆಲಂಗಾಣ ವ್ಯವಹಾರ ಮುಗಿಸ್ಕೊಂಡು ಈ ಮೊಹಮ್ಮದ್ ಶಾ ಬಹಮನಿ ವಿಜಯನಗರ ತಿರುಗ್ದ. ನೋಡಿ ಇಲ್ಲಿ ಏನ್ ಬರೀತಾರೆ, ಬಾಲಿಶವಾದ, ಹುಚ್ಚು ಹುಚ್ಚಾದ, ಯೋಗ್ಯವಲ್ಲದ ಜಗಳಗಳು ನಡೆದವು. ಯುದ್ಧ ಅಂತ ಸಹ ಕರೆಯಲ್ಲ ಇವರು, ಇತಿಹಾಸಕಾರ ಏನಂತಾರೆ ಇದನ್ನ ಜಗಳ ಅಂತ ಕರೀತಾರೆ. ಬಾಲಿಶವಾದ, ಹುಚ್ಚು ಹುಚ್ಚಾದ, ಯೋಗ್ಯವಲ್ಲದ ಜಗಳಗಳು ನಡೆದವು. ಗುಲ್ಬರ್ಗಾದಲ್ಲಿ ನಡೆದ ರಾಜಕುಮಾರನ ವಿವಾಹಕ್ಕೆ ದೆಹಲಿಯಿಂದ 300 ಜನ ಸಿಂಗರ್ಸ್ ಕರ್ಸಿದ್ನಪ್ಪ. ಗುಲ್ಬರ್ಗಾದಲ್ಲಿ ಇವನ್ ಕಡೆ ರಾಜ್ಕುಮಾರನದೊಂದು ಮದುವೆ ಆಯ್ತು. ಇವನ್ ಡೆಲ್ಲಿಯಿಂದ 300 ಜನ ಸಿಂಗರ್ಸ್ ಕರ್ಸ್ದ. ಪೇಮೆಂಟ್ ಯಾರು ಕೊಡ್ಬೇಕು ಗುರು? ಯಾರು ಕರ್ಸ್ತಾರೋ ಅವ್ರು ಕೊಡ್ಬೇಕು ತಾನೆ. ಇವನು ವಿಜಯನಗರಕ್ಕೆ ಕಳ್ಸ್ಬಿಡ್ತಾನೆ ಅವ್ರನ್ನ, ಏಯ್ ಹೋಗ್ರ ಅಲ್ಲಿ ದುಡ್ಡು ಇಸ್ಕೊ ಹೋಗ್ರ ಅಂತ. ಅವ್ರಿಗೆ ನಾಯಿ ಕಚ್ಚೈತಾ? ಇವನ್ ಕರ್ಸಿ ಇವನ್ ಮನೆ ಮದುವೆಗೆ 300 ಜನನ ಫಂಕ್ಷನ್ಗೆ ವಿಜಯನಗರದವ್ರು ಕಳ್ಸಿದ್ರೆ ಯಾಕೆ ಅಂತಂದ್ರೆ ಅವ್ರನ್ನ ಕೆಣಕಕ್ಕೆ ಯುದ್ಧಕ್ಕೆ. ತಿಕ್ಕಲ್ಗಳು ನೋಡಿ, ತಿಕ್ಲು ಹೆಂಗೆ ಎತ್ಕೊಂಡಿತ್ತು ಇವ್ರಿಗೆ ಅಂತ. ಹಣ, ಅಧಿಕಾರ, ಮದ, ಸೈನ್ಯ ಎಲ್ಲ ಸೇರ್ಬಿಟ್ರೆ ಮೆಂಟ್ಲಾಗ್ಬಿಡ್ತಾರೆ ಜನ ಅನ್ನಕ್ಕೆ ಇದೇ ಸಾಕ್ಷಿ. ಮಹಮ್ಮದ್ ಶಾ ಬಹಮನಿನೂ ಅದಕ್ಕೆ ಹೊರತಲ್ಲ. ತಿಕ್ಲು ಹತ್ಕೊಂಡ್ಬಿಡ್ತೀವಿ ಅವ್ನಿಗೆ. ತಾನು ತನ್ನ ಮನೆ ರಾಜ್ಕುಮಾರನ ಮದುವೆಗೆ ಡೆಲ್ಲಿಯಿಂದ 300 ಜನ ಸಿಂಗರ್ಸ್ ಕರ್ಸ್ಬಿಟ್ಟು ವಿಜಯನಗರದ ಪೇಮೆಂಟ್ ಇಸ್ಕೊಂಡ್ರೆ ಇದೇನು ಉಚಿತನ ಅಲ್ವೇನ್ರಿ? ಅವ್ರಿಗೆ ಉರಿ ಎತ್ತಿತು, ಆಯ್ತಾ? ಬುಕ್ಕನು ಮಾತ್ರ ಅವಾಗ ಒಂದನೇ ಬುಕ್ಕ, ಇದು ತನಗಾದ ಅವಮಾನ ಅಂತ ಭಾವಿಸಿ 80,000 ಅಶ್ವದಳ, 9 ಲಕ್ಷ ಪದಾತಿದಳ. ವಿಜಯನಗರ ತಾಕತ್ ಕೇಳ್ಬೇಕಾ ನಿಮ್ಗೆ? ಅದೇ ಹೇಳ್ಬೇಕಾದ್ರೆ ನಮಗೆ 10 ಬಾಯಿ. 9 ಲಕ್ಷ ಸೈನ್ಯ, 80,000 ಕುದುರೆ, 3,000 ಆನೆ ಕಣ್ರಿ. ಅದೋನಿ ಹತ್ರ ಬಂದ, ಅದೋನಿ ಹತ್ರ ಬಂದ, ಅದೋನಿ ಹತ್ರ ಬಂದು ನಿಂತ್ಕೊಂಡು ಈ ಬಹಮನಿ ರಾಜ್ಯಕ್ಕೆ ನುಗ್ಗೋದಕ್ ಮೊದಲು ಗಾಯಕರಿಗೆ ಹಣವನ್ನ ಪಾವತಿ ಮಾಡಬೇಕು ಅಂತ ಒತ್ತಾಯ ಮಾಡಿದಂತ ಬಹುಮನಿಯ ರಾಯಭಾರಿಗಳು ಬಂದಿದ್ರಲ್ಲಪ್ಪ, ಈ ವಿಚಾರ ತಗೊಂಡು ಬುಕ್ರಾಯನ ಹತ್ರ ಬಂದಿದ್ರಲ್ಲ, ಪೇಮೆಂಟ್ ಮಾಡ್ರಿ ನೀವು ಅಂತ, ಅವ್ರನ್ನ ಕತ್ತೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡ್ತಾನೆ. ವಿಜಯನಗರದ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಸ್ತಾನೆ. ಇವನೊಂಥರ ಅವನೊಂಥರ. ಇದು ಈ ತುಂಟಾಟಗಳು, ಬಾಲಿಶತನಗಳು ಮಿತಿ ಮೀರಿದಾಗ ವಿನಾಶಕಾರವಾದಂಥ ಯುದ್ಧಕ್ಕೆ ನಾಂದಿಯಾಯಿತು. ಆಯ್ತಾ? ರಾಯ ಸುಲ್ತಾನನು ಸೈನ್ಯವನ್ನು ಕೂಡಿಸಿಕೊಂಡನು. ರಾಯನು ತುಂಗಭದ್ರೆಯನ್ನ ದಾಟಿ ಮುದ್ಗಲ್ನ ವಶಪಡಿಸ್ಕೊತಾರೆ ಬುಕ್ಕರಾಯರು. ಅಲ್ಲಿ 8,000 ಜನ ಯೋಧರು ಹತರಾಗ್ತಾರೆ. ಒಬ್ಬನು ಮಾತ್ರ ತಪ್ಪಿಸ್ಕೊಂಡು ಗುಲ್ಬರ್ಗ್ ಹೋಗ್ತಾನೆ ಕತೆ ಹೇಳಕ್ಕೆ. ಈ 8,000 ಜನ ಇವರು ಯಾರು ಬಹಮನಿ ಸುಲ್ತಾನರ ಕಡೆಯವರು 8,000 ಜನ ಹತ ಆಗ್ಬಿಡ್ತಾರೆ. 8,000 ಜನ ಸಫ. ಒಬ್ಬ ತಪ್ಪಿಸ್ಕೊಂಡು ಹೋಗಿ ಗುಲ್ಬರ್ಗ ಆಗ ಮೊಹಮ್ಮದ್ ಶಾ ಬಹಮನಿಗೆ ಹೇಳ್ತಾನೆ ಹಿಂಗಾಗ್ಬಿಟ್ಟಿದೆ ಅಂತ. ಆಗ ಖುದ್ದು ಮೊಹಮ್ಮದ್ ಶಾ ಬಹಮನಿ ಸೇನಾ ಸಮೇತನಾಗಿ ಮುದ್ಗಲ್ ಮೇಲೆ ಬಂದಾಗ ಯುದ್ಧ ಗೆದ್ಕೊಂಡ್ಬಿಡ್ತಾನೆ. ಸ್ವತಃ ತಾನು ಬಂದು ಮುದ್ಗಲಲ್ಲಿ ಒಂದು ಸೈನ್ಯ ಬಿಟ್ಟಿರ್ತಲ್ಲ ಬುಕ್ಕರಾಯನ ಸೈನ್ಯ, ಅದನ್ನ ಹಿಮ್ಮೆಟ್ಟಿಸಿ ಮುದ್ಗಲನ್ನು ತಾನು ಗೆದ್ಕತಾನೆ. ಮುದ್ಗಲನ್ನು ಗೆದ್ಕೊಂಡಾಗ ಇವನು 70,000 ಜನ ಸಾಯಿಸ್ತಾನೆ ಅಂತ ಫರಿಸ್ತಾ ಹೇಳ್ತಾನೆ. 2,000 ಆನೆಗಳು, 799 ಅರಬ್ಬಿ ಕುದುರೆಗಳು, 300 ಫಿರಂಗಿ ಗಾಡಿಗಳು ಮತ್ತು ಒಂದು ಸಿಂಹಾಸನ ಇವನಿಗೆ ಕೊಳ್ಳೆಯಾಗಿ ಸಿಗುತ್ತೆ ಅಂತ ಹೇಳಿದಾಗ ಇವ್ರೇನ್ ಹೇಳ್ತಾರೆ, ಫರಿಸ್ತಾ ಹೇಳೋದೆಲ್ಲ ಎಕ್ಸಾಜುರೇಟ್ ನಂಬರ್ಸ್ ಮೇಲೆ ನೀವು ನಂಬ್ಕೋಬೇಡಿ ಫರಿಸ್ತಾನ ಅಂತಾರೆ. ಸೊ ಒಟ್ಟಲ್ಲಿ ಇವನು ಮುದ್ಗಲ್ ಗೆಲ್ತಾನೆ. ಈಗ ಮುದ್ಗಲ್ ಗೆಲ್ತಾನೆ. ಆಮೇಲೆ ಮುದ್ಗಲ್ ಗೆದ್ಮೇಲೆ ಅವರು ಆ ಕಡೆ ಹೋಗ್ತಾರೆ, ಇವ್ರು ಈ ಕಡೆ ಹೋಗ್ತಾರೆ. ಇದು ಒಂದು ಯುದ್ಧ ನೋಡ್ರಿ. ಮೊದಲನೇದಾಗಿ ಮುದ್ಗಲ್ಲು ಬಹಮನಿಯವ್ರ ಹತ್ರನೇ ಇರುತ್ತೆ. ಇವನ್ ಕಿರಿಕ್ ಮಾಡಿದ್ದಕ್ಕೆ ಬುಕ್ಕರಾಯ ಬಂದು ಮುದ್ಗಲ್ನ ವಶಪಡಿಸ್ಕೊತಾನೆ. ಪುನಃ ಇವನ್ ಬಂದ ಮುದ್ಗಲ್ ವಶಪಡಿಸ್ಕೊತಾನೆ. ಅವ್ರವ್ರ ಊರು, ಇವ್ರು ಇವ್ರು ಊರು ನೋಡ್ರಿ. ಈ ಯುದ್ಧದಲ್ಲಿ ವಿಶೇಷವಾದ ಅಂಶ ಎಂದರೆ ಮೊತ್ತ ಮೊದಲ ಬಾರಿಗೆ ಬಹಮನಿಗಳು ಮದ್ದುಗುಂಡುಗಳನ್ನ ಬಳಸಿದ್ರು ವಿಜಯನಗರದ ಮೇಲೆ. ವಿಜಯನಗರದ ಮೇಲೆ ಮೊತ್ತ ಮೊದಲನೇದಾಗಿ ಮಹಮ್ಮದ್ ಶಾ ಬಹುಮನಿ ಮದ್ದುಗುಂಡನ್ನು ಬಳಸ್ದ. ಅಲ್ಲಿವರೆಗೆ ಯಾರಿಗೂ ಇದು ಗೊತ್ತೇ ಇಲ್ಲ ಇವ್ರುಗಳಿಗೆ. ಅರ್ಥ ಆಯ್ತಾ? ಸಾರಿ.
ಸಾರಿ ವಿಜಯನ ಈ ಯುದ್ಧದಲ್ಲಿ ವಿಶೇಷವಾದ ಅಂಶ ಅಂದ್ರೆ ಬಹುಮನಿಗಳು ಮದ್ದುಗುಂಡುಗಳನ್ನ ಬಳಸಿದ್ದು. ರಾಯನ ಬಳಿ ಇದ್ದುದಕ್ಕಿಂತ ಮೇಲ್ಮಟ್ಟದ ಫಿರಂಗಿಗಳು, ರಾಯನ ಬಳಿ ಇದ್ದುದಕ್ಕಿಂತ ಮೇಲ್ಮಟ್ಟದ ಫಿರಂಗಿಗಳು ಮತ್ತು ಮದ್ದುಗುಂಡುಗಳು ಮೊಹಮ್ಮದ್ ಶಾ ಬಹಮನಿ ಹತ್ರ ಇತ್ತು. ಬುಕ್ಕರಾಯನ ಹತ್ರ ಇದ್ದಿದ್ದಕ್ಕಿಂತ ಜಾಸ್ತಿ ಹೊತ್ತಿತ್ತು. ಹಾರಿ ಬಂದು ಬೀಳುತ್ತಿದ್ದ ಫಿರಂಗಿಗಳು, ಹಾರಿ ಹಾರಿ ನಾಟುತ್ತಿದ್ದ ಬಂದೂಕಿನ ಗುಂಡುಗಳು ಕುದುರೆಗಳನ್ನು ಮತ್ತು ಆನೆಗಳನ್ನು ಚಲ್ಲಾಪಿಲ್ಲಿಯಾಗಿಸಿತು ಅಂತ ಬರೀತಾನೆ. ಫಿರಂಗಿ ಹೊಡೆತಗಳ ಎದುರಿಗೆ ಆನೆ ಕುದುರೆಗಳು ಅಸಹಾಯಕವಾದವು. ಮದ್ದುಗುಂಡುಗಳ ಹೊಣೆ ಹೊತ್ತಿದ್ದರು ಬಹುಮನಿ ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದ ವಿದೇಶಿಯರು. ಮೊದಲ ಬಾರಿಗೆ ಇವರು ಉಲ್ಲೇಖ ಆಗುತ್ತೆ. ಫಾರಿನರ್ಸ್ ಟರ್ಕಿಯಿಂದ ಬಂದಿರ್ತಾರೆ ಅವರು. ಟರ್ಕಿಶ್ ಇಂಜಿನಿಯರ್ಸ್ ಬಂದು ಇವ್ರ ಸೈನ್ಯದಲ್ಲಿ ಇರ್ತಾರೆ, ಮೊಹಮ್ಮದ್ ಶಾ ಬಹಮನಿ ಸೈನ್ಯದಲ್ಲಿ. ಅವ್ರು ಬಂದು ಇದನ್ನ ಆಪರೇಟ್ ಮಾಡ್ತಾ ಇದ್ದಿದ್ರಿಂದ ಈ ಬುಕ್ಕರಾಯನ ಸೈನ್ಯಕ್ಕೆ ಸಹಜವಾಗಿ ಸೋಲಾಗುತ್ತೆ. ಮುದುಗಲ್ಲಿನಲ್ಲಿ ತನ್ನ ಸೇನೆ ಪರಾಭವಗೊಂಡದನ್ನು ಅರಿತ ಬುಕ್ಕನ್ನು ಖುದ್ದಾಗಿ ತಾನು ಅದೋನಿ ಮೇಲೆ ಮುತ್ತಿಗೆ ಹಾಕ್ತಾನೆ. ಅದೋನಿ ಮೇಲೆ ಮುತ್ತಿಗೆ ಹಾಕಿ ಅದನ್ನು ಗೆದ್ಕೋತಾನೆ. ಈ ಮೊಹಮ್ಮದ್ ಶಾ ಬಹಮನಿಯ ಸೋಲ್ಸಿ ಓಡಿಸ್ತಾನೆ. ಅಲ್ಲಿ ಮೂಸಾ ಖಾನ್ ಅಫ್ಘಾನ್, ಈಸಾ ಖಾನ್ ಅಫ್ಘಾನ್ ಅನ್ನೋ ಇಬ್ಬರನ್ನ ಇವರು ಬಹುಮನಿ ಸೇನಾಧಿಪತಿಗಳನ್ನ ಬುಕ್ಕರಾಯ ಕೊಲೆ ಕತ್ಕತ್ತರಿಸ್ತಾನೆ, ಸಾಯಿಸ್ತಾನೆ. ನೋಡಿ, ಅಫ್ಘಾನಿಸ್ತಾನಿಂದ ಬಂದಿರುವಂತ ಮೂಸಾ ಖಾನ್ ಮತ್ತು ಈಸಾ ಖಾನ್, ಮೂಸಾ ಖಾನ್ ಮತ್ತು ಈಸಾ ಖಾನ್ ಇವರಿಬ್ಬರನ್ನ, ಅವರಿಬ್ಬರು ಸತ್ತಿದ್ರಿಂದ ಈ ಅದೋನಿ ಬುಕ್ಕರಾಯನ ವಶ ಆಗುತ್ತೆ. ಆಮೇಲೆ ಈ ಮೊಹಮ್ಮದ್ ಶಾ ಬಂದು ಪುನಃ ಅಟ್ಯಾಕ್ ಮಾಡಿದ್ಮೇಲೆ ವಿಜಯನಗರದ ಸೇನಾಪತಿ ಭೋಜಮಲ್ ರೈ ಇವನು ಸಾವನ್ನಪ್ತಾನೆ. ಅದನ್ನೇ ನೆಪ ಇಟ್ಕೊಂಡು ವಿಜಯನಗರಕ್ಕೆ ನುಗ್ಗೋದಕ್ಕೆ ನೋಡ್ತಾನೆ. ವಿಜಯನಗರಕ್ಕೆ ಆದರೆ ಪ್ರತಿರೋಧ ಎಷ್ಟು ಬಲವಾಗಿತ್ತೆಂದರೆ ವಿನಾಶವನ್ನು ಎದುರಿಸುವುದಕ್ಕಿಂತ ಹಿಮ್ಮೆಟ್ಟುವುದು ಲೇಸು ಅಂತ ಅನ್ನಿಸ್ಬಿಡುತ್ತೆ. ಅನಾರೋಗ್ಯದಿಂದ ಮುಂದೆ ಯುದ್ಧವನ್ನು ಮುಂದುವರಿಸೋದು ಸಾಧ್ಯವಿಲ್ಲ ಎಂದು ನೆಪ ಕೊಟ್ಟು ಹಿಂದಿರುಗ್ಬಿಡ್ತಾನೆ ಮೊಹಮ್ಮದ್ ಶಾ ಬಹಮನಿ. ಆಯ್ತಾ, ಹಿಮ್ಮೆಟ್ಟಿಸಿದ ಸುಲ್ತಾನನ ಸೈನ್ಯಕ್ಕೆ ತುಂಬಾ ಕಿರುಕುಳ ಮತ್ತೆ ಬಿಡ್ತಾರೆ ಅವರು, ಹಾಕೊಂಡು ಕೊಟ್ಟು ಕಳಿಸುತ್ತಾರೆ. ಆದರೆ ತನ್ನ ನೆಲಕ್ಕೆ ಕಾಲಿಟ್ಟೊಡನೆಯೇ ಸುಲ್ತಾನ ಪುನಃ ತಿರುಗಿ ಬೀಳ್ತಾನೆ, ಯುದ್ಧ ಮಾಡ್ತಾನೆ. ಆಗ ಪುನಃ ಇವರು ಹಿಂದಕ್ಕೆ ಬರ್ತಾರೆ, ಅವ್ರು ಮುಂದಕ್ಕೆ ಹೋಗ್ತಾರೆ, ಹಿಂದಕ್ಕೆ ಬರ್ತಾರೆ, ಇವ್ರು ಹಿಂದಕ್ಕೆ ಬರ್ತಾರೆ, ಮುಂದಕ್ಕೆ ಹೋಗ್ತಾರೆ, ಹಿಂಗೆ ನಡೀತಾ ಇರುತ್ತೆ. ಈ ತರ ಆದ್ಮೇಲೆ ಬುಕ್ಕರಾಯ ಮೀಟಿಂಗ್ ಮಾಡ್ತಾನೆ. ಸಿ, ಇದು ಯಾರಿಗೂ ಗೆಲುವು ಇಲ್ಲ ಸೋಲು ಇಲ್ಲ, ಈ ತರ ಮಾಡೋಕ್ಕಿಂತ ಕಾಂಪ್ರಮೈಸ್ ಆಗ್ಬಿಡೋಣ ಇಬ್ರು ಅಂತ ಅಂದ್ಬಿಟ್ರೆ, ಅವನು ಅಷ್ಟೇ ಬಲಶಾಲಿ, ಬುಕ್ಕರಾಯನು ಅಷ್ಟೇ ಬಲಶಾಲಿ. ಸೊ ಏನ್ ಮಾಡ್ಬಿಡ್ತಾರೆ, ಎರಡು ಶಕ್ತಿಶಾಲಿ ಸಾಮ್ರಾಜ್ಯಗಳ ಸ್ಥಾಪಕರು ಶಾಂತಿಯನ್ನ ಕಂಡಿದ್ದರು, ಅದೇ ಯೋಗ್ಯವಾದ ನೀತಿ. ಬುಕ್ಕನು ಇದನ್ನು ಅರಿತವನಂತೆ ಶಾಂತಿಯನ್ನು ಉತ್ತಮ ಸಂಬಂಧಗಳನ್ನು ಕೋರಿ ರಾಯಭಾರಿಗಳನ್ನು ಕಳುಹಿಸಿದನು. ಸುಲ್ತಾನನು ಗಾಯಕರಿಗೆ ಈಗಲೂ ದುಡ್ಡು ಕೊಡಬೇಕು ಅಂತ ಪಟ್ಟು ಹಿಡಿತಾನೆ. ಆ ಗಾಯಕರೇ ಸಂಗೀತದ ಹೆಸರಿನಲ್ಲಿ ಆಗುತ್ತಿರುವ ರಕ್ತಪಾತ, ಜೀವ ಹಾನಿಗಳ ಬಗ್ಗೆ ಸುಲ್ತಾನನ ಗಮನ ಸೆಳೆದರು. ಬುಕ್ಕರಾಯ ಆಯ್ತು ಬಿಡಪ್ಪ ಕಾಂಪ್ರಮೈಸ್ ಮಾಡ್ಕೊಳ್ಳೋಣ ಅಂದ್ರೆ, ಆ ಮೊಹಮ್ಮದ್ ಶಾ ಬಹಮನಿ ನಿನ್ನ ಅವಾಗ ನಾನು ಹೇಳಿದ್ನಲ್ಲ ಸಿಂಗರ್ಸ್ ಪೇಮೆಂಟ್ ಕೊಡು ಅಂತ ತಿನ್ನು ಹಿಡ್ಕೊಂಡಿರ್ತಾನೆ. ಆ ಸಿಂಗರ್ಸ್ ಇದ್ದವ್ರೆ, ಯಾವನ ನಿನ್ನಲ್ಲಿ ಏನು ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವೋ ನಿನಗೆ ರಾಜ ಅಂತೀಯ, ನಮ್ಮ ಪೇಮೆಂಟ್ಗೋಸ್ಕರ ಎಷ್ಟೋ ಲಕ್ಷ ಜನ ಸಾವಿರಾರು ಜನ ಸಾಯ್ತಾವ್ರಲ್ಲ, ನಮ್ಮ ದುಡ್ಡು ನಮ್ಗೆ ಕಳ್ಸ ಯಾಕೆ ಹಿಂಗೆ ಯುದ್ಧ ಮಾಡ್ಕೊಂಡು ಸಾಯ್ತೀರಾ ಅಂತ ಅವ್ರು ಬೈದ ಮೇಲೆ ಮೊಹಮ್ಮದ್ ಶಾ ಬಹಮನಿಗೆ ಜ್ಞಾನೋದಯವಾಯಿತು.
ಮನಮುಟ್ಟಿದವು. ಈ ಮಾತುಗಳು ಸುಲ್ತಾನನ ಮನಮುಟ್ಟಿದವು. ಅಲ್ಲಿಂದ ಯುದ್ಧಗಳಲ್ಲಿ ಯಾರು ಯಾರನ್ನ ಸೆರೆ ಹಿಡಿಯಕೂಡದು, ಹೆಂಗಸರು ಮಕ್ಕಳಿಗೆ ಯಾವ ಹಿಂಸೆಯನ್ನು ಮಾಡಬಾರದು ಅಂತ ಆಜ್ಞೆ ಮಾಡ್ತಾನೆ. ಒಂದು ಕಾನೂನು ತರ್ತಾನೆ ಮೊಹಮ್ಮದ್ ಶಾ ಬಹಮನಿ. ಇಲ್ಲಿ ಯಾರು ಯುದ್ಧ ಮಾಡ್ತೀವಿ ಅವ್ರಿಗೆ ಮಾತ್ರ ಏಟಾಗ್ಬೇಕು, ಯಾರನ್ನು ಸೆರೆ ಹಿಡಿಬಾರ್ದು, ಪುನಃ ಲೂಟಿಲಿ ಹೆಂಗಸರು ಮಕ್ಕಳನ್ನ ಮುಟ್ಟಬಾರ್ದು, ಹೆಂಗಸರನ್ನು ಮುಟ್ಟಬಾರ್ದು, ಮಕ್ಕಳನ್ನು ಮುಟ್ಟಬಾರ್ದು ಅಂತ ಒಂದು ಕಾನೂನು ತರ್ತಾನೆ. ಬಹುಮನಿಗಳಿಗಿದ್ದ ಸಂಗೀತದ ಹುಚ್ಚು, ಸಾಮಂತರಾಜರ ಅವಿವೇಕ, ಯುದ್ಧ ಮಾಡಿಕೊಳ್ಳಲು ಅಥವಾ ಸಂಧಿ ಮಾಡಿಕೊಳ್ಳಲು ದಿಢೀರನೆ ತೀರ್ಮಾನಿಸುತ್ತಿದ್ದ ರೀತಿ, ಇವುಗಳು ಈ ಘಟನೆಯನ್ನ ಸೂಚಿಸುತ್ತವೆ. ಎರಡು ರಾಜ್ಯಗಳ ನಡುವಿನ ಶಾಂತಿ ಎನ್ನುವುದು ಈ ಯುದ್ಧಗಳ ನಡುವಿನ ಅಲ್ಪಕಾಲಿಕ ಸ್ಥಿತಿಯಾಗಿ ಪರಿಣಮಿಸಿತು. ಶಾಂತಿ ಎಂದಿಗೂ ಸಂಪೂರ್ಣವಾಗಿ ಪರ್ಮನೆಂಟ್ ಆಗಿರ್ಲೇ ಇಲ್ಲ. ಒಂದು ಯುದ್ಧಕ್ಕೂ ಇನ್ನೊಂದು ಯುದ್ಧಕ್ಕೂ ಒಂದು ಇಂಟರ್ವಲ್ ಅಷ್ಟೇ ಶಾಂತಿ ಅಂದ್ರೆ, ಆ ಥರ ಆಗೋಯ್ತು ನೋಡಿ. ಈ ಥರ ಆಗಿ ಇವನು ಸದಾ ಯುದ್ಧ ಕಾಲದಲ್ಲೇ 25 ವರ್ಷ ಕಾಲ 1375ನೇ ಇಸ್ವಿವರೆಗೂ ಇವನು ಹಂಗೆ ಯುದ್ಧ ಮಾಡಿ 1375ರಲ್ಲಿ ಮೊಹಮ್ಮದ್ ಶಾ ಬಹಮನಿ ಮೃತನಾದನು. ಅವನ ತಂದೆಯ ಸಮಾಧಿಯ ಹತ್ತಿರದಲ್ಲಿ ಇವನ ಸಮಾಧಿಯೂ ಇದೆ. ಬಹುಮನಿ ವಂಶದ ಅತ್ಯುತ್ತಮ ಅರಸರಲ್ಲಿ ಇವನು ಒಬ್ಬ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕಂದ್ರೆ ಅದ್ಭುತವಾದಂತಹ ಒಂದು ಮಸೀದಿನ ಇವತ್ತಿಗೂ ನಮ್ಮ ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಕೋಬಹುದು, ಆಸ್ತಿ ಅಂತ. ಯಾಕಂದ್ರೆ ಹೆರಿಟೇಜ್ ಇದು ಏನು ನ್ಯಾಷನಲ್ ಹೆರಿಟೇಜ್ ನಲ್ಲಿದೆ, ASI ಅಂಡರ್ನಲ್ಲಿದೆ ಅದು. ನೀವೆಲ್ಲ ಗುಲ್ಬರ್ಗಾಗ ಹೋದಾಗ ನೋಡ್ಲೇಬೇಕಿದ್ದನ್ನೆಲ್ಲ ನೀವು, ಆಯ್ತಾ? ಧರ್ಮಿ ಏನೇ ಹೇಳ್ದ ನೀವು ಧರ್ಮಿನ್ ಬೈಬೇಡಿ, ನಾನು ಬೈಯಕ್ ಮುಂಚೆ ಹೋಗಿ ನೀವು ಅಲ್ಲಿ ನೋಡ್ಬಿಟ್ಟು ಆಮೇಲೆ ಬೈರಿ, ಆಯ್ತಾ? ಬಹುಮನಿ ವಂಶದ ಅತ್ಯುತ್ತಮ ಅರಸರಲ್ಲಿ ಇವನೊಬ್ಬ. ಆಫ್ ಕೋರ್ಸ್ ರಾಜ್ಯವನ್ನ ಕ್ರೋಢೀಕರಿಸಲು ತಂದೆಗೆ ಸಮಯ ಇರಲಿಲ್ಲ. ಯಾರು? ಹಸನ್ ಬಹುಮನ್ ಶಾ, ಅಲ್ಲಾವುದ್ದೀನ್ ಹಸನ್ ಬಹುಮನ್ ಶಾ. ಅವನು ಟೈಮ್ ಇರಲಿಲ್ಲ. ಅವನು ರಾಜ್ಯ ಸ್ಥಾಪನೆ ಮಾಡ್ದ, ಇವನು ರಾಜ್ಯನ ಬೆಳೆಸಿದವನು. ರಾಜ್ಯವನ್ನು ಕ್ರೋಢೀಕರಿಸಲು ಆ ತಂದೆಗೆ ಸಮಯವಿರಲಿಲ್ಲ, ಇವನು ಆ ಕೆಲಸ ಮಾಡ್ದ, ಆಯ್ತಾ? ಆಕ್ರಮಣಗಳಿಂದ, ಸೈನ್ಯಾಚರಣೆಗಳಿಂದ ಬಹುಮನಿ ರಾಜರು ದುರ್ಬಲರಲ್ಲ ಅಂತ ತೋರಿಸ್ಕೊಟ್ಟ, ಅವ್ರನ್ನ ಉಡಾಫೆ ಮಾಡೋಂಗಿಲ್ಲ ಅಂತ ತೋರಿಸ್ಕೊಟ್ಟ. ತೋರಿಸ್ಕೊಟ್ಟವನು ಎಲ್ಲ ಮಾಡ್ದಂಗೆ ಇವನು ಎಲ್ರಿಗೂ ಒಳ್ಳೇದ್ ಮಾಡ್ದ. ಇದನ್ನ ಏನು ಯುದ್ಧದಲ್ಲಿ ಸೆರೆ ಹಿಡಿಯಂಗಿಲ್ಲ, ಹೆಂಗಸರು ಮಕ್ಕಳನ್ನ ಲೂಟ್ಲಿ ಮಾಡಂಗಿಲ್ಲ ಅಂತ ಒಂದಷ್ಟು ಒಳ್ಳೆ ಕೆಲಸ ಮಾಡ್ದ. ಕೆಲಸ ಮಾಡಿ ತಾನು ತೀರ್ಕೊಂಡ. ಈ ಒಂದನೇ ಮೊಹಮ್ಮದ್ ಶಾನ ಬಹುಮನಿ, ಮೊಹಮ್ಮದ್ ಶಾ ಬಹುಮನಿ ಅವನು ತನ್ನ ತಂದೆ ಪಕ್ಕದಲ್ಲೇ ಗೋರಿ ಕಟ್ಸ್ಕೊಂಡಿದ್ದಾನೆ. ಬಟ್ ಅದಕ್ಕಿಂತ ಅವನು ಕಟ್ಸಿದಂಥ ಮಸೀದಿ ಬಹಳ ಚೆನ್ನಾಗಿದೆ. ಅದು ನೀವು ನೋಡಿ ನೋಡಿ. ಮಿಕ್ಕಿದ್ ನಾಳೆ ಯಾರು ಬಂದರು ನಾಳೆ ಹೇಳ್ತೀನಿ.